ನಾಲ್ಕನೆಯದಾಗಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಮಣ್ಣಿನ ಸವೆತವು ಹಲವು ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತದೆ, ಹೇಗೆ ಅಂತ ಕೇಳಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಹದಿನೇಳು, ಜೂನ್ ಎರಡ್ ಸಾವಿರದ ಹದಿನೇಳು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ಮೂರು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆ. ಇದು ಕೂಡ ಒಂದು ಮುಖ್ಯವಾದ ಪ್ರಶ್ನೆ ಅಂತ ಅನ್ಕೋಬಹುದು ಮಕ್ಕಳೇ. ಓಕೆ, ಸೊ ಮಣ್ಣಿನ ಸವೆತದ ದುಷ್ಪರಿಣಾಮಗಳು ಯಾವುವು? ಮಣ್ಣಿನ ಸವೆತದಿಂದಾಗಿ ಮಣ್ಣಿನ ಸಾರ ಅಂದ್ರೆ ಉತ್ತಮ ಅಂಶಗಳು ಕಡಿಮೆಯಾಗಿ ಕೃಷಿಯ ಉತ್ಪಾದನಾ ಸಾಮರ್ಥ್ಯ ಕಡಿಮೆ ಆಗತ್ತೆ. ಸೊ ಇದರಿಂದ ಮಣ್ಣಿನ ಫಲವತ್ತತೆ ಕುಸಿಯುವುದರಿಂದ ಕೃಷಿಯ ಉತ್ಪಾದನೆಯ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಾ ಇದೆ. ನದಿ ಪಾತ್ರಗಳಲ್ಲಿ ಹೂಳು ತುಂಬಿಕೊಳ್ಳುವುದು, ಪ್ರವಾಹ ಉಂಟಾಗುವುದು ಹಾಗೂ ನದಿ ಪಾತ್ರದ ಬದಲಾವಣೆ ಹಾಗೂ ಜಲಾಶಯಗಳಲ್ಲಿ ನೀರು ನೀರು ಸಂಗ್ರಹಣಾ ಸಾಮರ್ಥ್ಯ ಕೂಡ ಈ ಒಂದು ಮಣ್ಣಿನ ಸವೆತದಿಂದಾಗಿ ಕಡಿಮೆ ಆಗತ್ತೆ. ಏನೇನು ಅಂತಂದ್ರೆ ಇದನ್ನ ನೀವು ಒಂದೊಂದು ಪಾಯಿಂಟ್ ಆಗಿ ಕೂಡ ಬರಿಬಹುದು. ನದಿ ಪಾತ್ರಗಳಲ್ಲಿ ಹೂಳು ತುಂಬಿಕೊಳ್ಳುವುದು, ಪರ ಪ್ರವಾಹ ಪರಿಸ್ಥಿತಿ ಉಂಟಾಗುವುದು, ನದಿಗಳ ಪಾತ್ರದ ಪಾತ್ ಬದಲಾವಣೆ ಹಾಗೂ ಜಲಾಶಯಗಳಲ್ಲಿ ನೀರು ಸಂಗ್ರಹಣಾ ಸಾಮರ್ಥ್ಯ ಕೂಡ ಕಡಿಮೆ ಆಗತ್ತೆ. ಅದೇ ರೀತಿ ಅಂತರ್ಜಲದ ಮಟ್ಟದಲ್ಲಿ ತೀವ್ರವಾದ ಕುಸಿತ ಮತ್ತು ಮಣ್ಣಿನ ತೇವಾಂಶ ಕೂಡ ಕಡಿಮೆ ಆಗುವುದು. ಸಸ್ಯವರ್ಗಗಳು ಒಣಗುತ್ತವೆ ಮತ್ತು ಬರ ಪರಿಸ್ಥಿತಿ ಮಣ್ಣಿನ ಸವೆತದಿಂದಾಗಿ ಹೆಚ್ಚಾಗುತ್ತೆ. ದೇಶದ ಸಮಗ್ರ ಆರ್ಥಿಕ ವ್ಯವಸ್ಥೆಗೆ ಇದರಿಂದ ಹಿನ್ನಡೆ ಆಗುತ್ತೆ. ಯಾಕೆ ಅಂತಂದ್ರೆ ಕೃಷಿ ಪ್ರಧಾನ ದೇಶವಾಗಿರುವುದರಿಂದ ಯಾವಾಗ ಕೃಷಿಯ ಒಂದು ಉತ್ಪಾದನೆ ಕಡಿಮೆ ಆಗುತ್ತೋ ಇದರಿಂದ ದೇಶದ ಆರ್ಥಿಕ ವ್ಯವಸ್ಥೆಗೆ ಒಂದು ಹೊಡೆತ ಬೀಳ ಬೀಳಬಹುದು, ಹಿನ್ನಡೆ ಆಗಬಹುದು. ಓಕೆನಾ? ಇವೆಲ್ಲ ಏನು ಮಣ್ಣಿನ ಸವೆತದಿಂದ ಆಗುವಂತಹ ದುಷ್ಪರಿಣಾಮಗಳು.